ಪ್ರಶ್ನೆ ಒಂದು: ಹಳೇಬೀಡಿನ ಹಳೆಯ ಹೆಸರೇನು? Option A Vatapi, option B Dwarasamudra, option C Rakkasatangadi, option D Kishkindhe. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಾರಸಮುದ್ರ. ಪ್ರಶ್ನೆ ಎರಡು: ಭಗವದ್ಗೀತೆಯನ್ನು ಮೊದಲು ಕನ್ನಡದಲ್ಲಿ ಬರೆದವರು ಯಾರು? Option A Kumaravyasa, option B Nagarasa, option C Venkataraya, option D Pampa. ಸರಿಯಾದ ಉತ್ತರ ಆಪ್ಷನ್ ಬಿ ನಾಗರಸ. ಪ್ರಶ್ನೆ ಮೂರು: ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಆಪ್ಷನ್ ಎ ಕನಕದಾಸರು, ಆಪ್ಷನ್ ಬಿ ಶಿಶುನಾಳ ಶರೀಫ, ಆಪ್ಷನ್ ಸಿ ತ್ಯಾಗರಾಜರು, ಆಪ್ಷನ್ ಡಿ ಪುರಂದರದಾಸರು. ಸರಿಯಾದ ಉತ್ತರ ಆಪ್ಷನ್ ಡಿ ಪುರಂದರದಾಸರು. ಪ್ರಶ್ನೆ ನಾಲ್ಕು: ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಕೇಸರಿ, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ಹಸಿರು. ಸರಿಯಾದ ಉತ್ತರ ಆಪ್ಷನ್ ಬಿ ಕೇಸರಿ. ಪ್ರಶ್ನೆ ಐದು: ಅತಿ ಹೆಚ್ಚು ಬಂಗಾರ ಉತ್ಪಾದನೆ ಮಾಡುವ ರಾಜ್ಯ ಯಾವುದು? Option A Madhya Pradesh, option B Kolkata, option C Karnataka, option D Mumbai. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಪ್ರಶ್ನೆ ಆರು: ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? Option A C V Raman, option B Bhimsena Joshi, option C sir M Visvesvaraya, option D ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಏಳು: ಜಗತ್ತಿನ ದೊಡ್ಡ ದ್ವೀಪ ಯಾವುದು? Option A Andaman, option B Greenland, option C Great Britain, option D ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀನ್ಲ್ಯಾಂಡ್. ಪ್ರಶ್ನೆ ಎಂಟು: ಭಾರತದ ಶಾಸನಗಳ ಪಿತಾಮಹ ಯಾರು? Option A Ashoka, option B Kalhana, option C A P Rice, option D B L Rice. ಸರಿಯಾದ ಉತ್ತರ ಆಪ್ಷನ್ ಎ ಅಶೋಕ. ಪ್ರಶ್ನೆ ಒಂಬತ್ತು: ಕರ್ನಾಟಕ ಲೋಕಸೇವಾ ಆಯೋಗದ ಸ್ಥಾಪನೆ ಯಾವಾಗ? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೊಂದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೆರಡು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೈದು. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೊಂದು. ಪ್ರಶ್ನೆ ಹತ್ತು: ಎರಡನೇ ಪಾಣಿಪತ್ ಕದನ ನಡೆದ ವರ್ಷ ಯಾವುದು? ಆಪ್ಷನ್ ಎ ಹದಿನೈದು ನೂರ ಐವತ್ತೆರಡು, ಆಪ್ಷನ್ ಬಿ ಹದಿನೈದು ನೂರ ಐವತ್ತಾರು, ಆಪ್ಷನ್ ಸಿ ಹದಿನಾರು ನೂರ ಐವತ್ತಾರು, ಆಪ್ಷನ್ ಡಿ ಹದಿನೈದು ನೂರ ಅರವತ್ತೈದು. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ನೂರ ಐವತ್ತಾರು.